ಇಬ್ಬರು ಇನ್ನು ಎಷ್ಟು ದಿನ ಹೀಗೆ ಮಕ್ಕಳಂತೆ ಆಟ ಆಡುತ್ತಾ ಜಗಳ ಆಡುತ್ತಾ ಇರುತ್ತೀರಿ? ಕನ್ನಡಕ ಸರಿ ಮಾಡಿಕೊಂಡು ಕೇಳಿದರು ಶಿವಪ್ರಸಾದ್. ಇಬ್ಬರು ಮುಖ ಮುಖ ನೋಡಿಕೊಂಡು ಸುಮ್ಮನೆ ಅವರೆದುರು ಕೈಕಟ್ಟಿ ನಿಂತಿದ್ದರು. ಹಾಗೆ ಕೇಳಿ ಇಬ್ಬರನ್ನು, ಇನ್ನು ಚಿಕ್ಕ ಮಕ್ಕಳಂತೆ ಆಡುತ್ತಾರೆ, ನಿಮ್ಮ ಸಲುಗೆ ಇವರಿಗೆ ಅತಿಯಾಗಿದ್ದು ಎಂದು ಗಂಡನ ಮೇಲೆ ದೂರಿದರು ಇಂಚರ. ಹೌದೌದು, ಏನೇ ಆದರೂ ನನ್ನ ಮೇಲೆ ಗೂಬೆ ಕೂರಿಸಲು ತಯಾರಾಗಿ ನಿಂತಿರುತ್ತೀಯ ತಾನೆ ಎಂದು ಶಿವಪ್ರಸಾದ್ ಅವರು ಕೇಳಿದಾಗ, ನನಗೆ ಮಾಡಲು ಸಾಕಷ್ಟು ಕೆಲಸವಿದೆ, ನಿಮ್ಮ ಮೇಲೆ ಗೂಬೆ ಕೂರಿಸುವುದು ಮಾತ್ರ ನನಗೆ ಕೆಲಸ ಆಗಿದ್ದರೆ ಮೂರು ಹೊತ್ತು ಅಡುಗೆ ಮಾಡಿ ಹಾಕುತ್ತಿದ್ದವರು ಯಾರೋ ಎಂದು ಗೊಣಗಿದರು. ಜೋರಾಗಿ ನಗಲು ಶುರು ಮಾಡಿದರು ಆಕಾಶ್ ಮತ್ತು ನೇಸರ. ಶಿವಪ್ರಸಾದ್ ಮತ್ತು ಇಂಚರ ಅವರತ್ತ ಏನೆಂಬಂತೆ ದೃಷ್ಟಿ ಹರಿಸಿ ಕೇಳಿದರೆ, ಇಷ್ಟು ಹೊತ್ತು ಭಾಷಣ ಮಾಡಿದವರಾಗಲೇ ಮಕ್ಕಳ ಮುಂದೆ ಮಕ್ಕಳಂತೆ ಜಗಳ ಆಡುತ್ತಿದ್ದಾರೆ ಎಂದು ನಕ್ಕಳು ನೇಸರ. ಆಕಾಶ್ ತನ್ನ ತುಟಿಯಡಿ ನಗುವನ್ನು ತಡೆ ಹಿಡಿಯುವ ಪ್ರಯತ್ನ ಮಾಡುತ್ತಾ ಇದ್ದ. ದೊಡ್ಡವರ ಎದುರೇ ನಿಂತು ಮಾತಾಡ್ತೀಯ ಅಲ್ವಾ ನೀನು? ಒಬ್ಬಳೆ ಮಗಳು ಅಂತ ತುಂಬ ಮುದ್ದು ಮಾಡಿ ಬೆಳೆಸಿದ್ದಕ್ಕೆ ನಮ್ಮನ್ನೇ ಆಡಿಕೊಂಡು ನಗ್ತೀಯಾ ಎಂದು ಜೋರು ಮಾಡಿದವರು ಆಕಾಶ್, ಮದುವೆಯಾದ ಮೇಲೆ ನಿನ್ನನ್ನೇ ಹುರಿದು ಮುಕ್ಕಿ ಬಿಡ್ತಾಳೆ, ಆಮೇಲೆ ನಮ್ಮನ್ನು ಕೇಳಬಾರದು, ನೀನೇ ಇಷ್ಟಪಟ್ಟ ಹುಡುಗಿ ಎಂದರು. ಮದುವೆ ಆದ ಮೇಲೆ ಎಲ್ಲಿಂದ ಬಂತು, ಈಗಾಗಲೇ ಹುರಿದು ಮುಕ್ಕುತ್ತಿದ್ದಾಳೆ ಎಂದು ಗೊಣಗಿದವನ ಮಾತು ಎಲ್ಲರಿಗೂ ಕೇಳಿಸಿತು. ಸಾಕು ಸಾಕು ಆಕಾಶ್, ಜೀವನ ಪೂರ್ತಿ ಹೀಗೆ ಆಡುತ್ತಾ ಇರುತ್ತೀರಾ ಅಥವಾ ಮದುವೆ ಆಗುವ ಯೋಚನೆ ಮಾಡುತ್ತೀರಾ ಎಂದು ಕೇಳಿದರು ಶಿವಪ್ರಸಾದ್ ಸ್ವಲ್ಪ ಗಂಭೀರವಾಗಿ. ಅದು ಅಂಕಲ್, ನನ್ನ ಲೈಫ್ ಇನ್ನೂ ಸೆಟಲ್ ಆಗಿಲ್ಲ. ನನ್ನ ಜೀವನ ಒಂದು ಹಂತಕ್ಕೆ ಸೆಟಲ್ ಆದರೆ ಸಾಕು, ಆಗ ಮದುವೆ ಆಗ್ತೀನಿ. ಇದನ್ನೇ ನೇಸರ ಹತ್ತಿರವೂ ಹೇಳಿದ್ದೇನೆ ಎಂದನು. ಅದೇ ಲೈಫ್ ಸೆಟಲ್ ಮಾಡಿಕೊಳ್ಳುವ ಯೋಚನೆ ಇಬ್ಬರು ಸೇರಿ ಯಾಕೆ ಮಾಡಬಾರದು? ಇಬ್ಬರು ಓದಿದ್ದೀರಿ, ದುಡಿಯುತ್ತಿದ್ದೀರಿ, ಇಬ್ಬರು ಒಟ್ಟಿಗೆ ಸೇರಿ ಸೆಟಲ್ ಆಗುವ ಬಗ್ಗೆ ಯೋಚಿಸಿ. ಯಾವ ಕಾಲಕ್ಕೆ ಏನು ಆಗಬೇಕು ಅದು ಆದರೇನೆ ಚಂದ. ಇಬ್ಬರದ್ದು ಮದುವೆಗೆ ಸೂಕ್ತ ವಯಸ್ಸು, ತಡ ಮಾಡಿದರೆ ತಪ್ಪಾಗುತ್ತೆ. ಅದು ಅಲ್ಲದೆ ಇನ್ನೆಷ್ಟು ದಿನಗಳ ಕಾಲ ಹೀಗೆ ಇರುತ್ತೀರಿ? ಇಂದಲ್ಲ ನಾಳೆ ಮದುವೆ ಆಗಬೇಕಲ್ಲವೇ ಎಂದ ಅನುಭವದ ಮಾತುಗಳು ಇಬ್ಬರ ಅರಿವಿಗೂ ಬಂದಿತ್ತು. ಸರಿ ಅಂಕಲ್, ನೀವು ಹೇಳಿದಂತೆ ಆಗಲಿ ಎಂದನು ಆಕಾಶ್. ನಿಮ್ಮ ಇಷ್ಟನೇ ನನ್ನ ಇಷ್ಟ ಅಪ್ಪ ಎಂದು ಶಿವಪ್ರಸಾದ್ ಅವರನ್ನು ಅಪ್ಪಿದಳು ನೇಸರ. ಮೊದಲ ಬಾರಿಗೆ ಒಳ್ಳೆಯ ಮಾತನಾಡಿದ್ದೀಯ, ಆ ಮಾಡು ಎಂದು ಒಂದು ಚಮಚ ಸಕ್ಕರೆ ಅವಳಿಗೆ ತಿನ್ನಿಸಿದರು. ನಂತರ ಆಕಾಶ್ ಬಾಯಿಗೂ ಸಕ್ಕರೆ ಹಾಕಿ ಸಂಭ್ರಮಿಸಿದರು. ಆದಷ್ಟು ಬೇಗ ಪುರೋಹಿತರ ಹತ್ತಿರ ಮಾತಾಡಿ ಒಳ್ಳೆಯ ದಿನಾಂಕ ಗೊತ್ತು ಮಾಡಬೇಕು ಎಂದ ಶಿವಪ್ರಸಾದ್ ಅವರ ಮಾತಿಗೆ, ಮದುವೆ ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ನಡೆದರೆ ಚಂದ, ತುಂಬ ಆಡಂಬರ ಬೇಡ ಅಂಕಲ್ ಎಂದ ಆಕಾಶ್ ಮಾತಿಗೆ ನೇಸರ ಹೌದೆಂದಳು. ಅವರಿಗೂ ಆಡಂಬರ ಇಷ್ಟ ಆಗದ ಕಾರಣ ಖುಷಿಯಿಂದ ಒಪ್ಪಿಗೆ ನೀಡಿದರು. ದೊಡ್ಡವರ ಮಾತುಕತೆಗಳು ನಡೆದರೆ ಇವರಿಬ್ಬರ ಕಣ್ಣಿನ ಮಾತುಗಳು ಭರದಿಂದ ಸಾಗಿತ್ತು. ಕಣ್ಣಲ್ಲಿ ಎಷ್ಟೋ ವಿಷಯಗಳು ವಿನಿಮಯ ಆಗಿತ್ತು. ಸಣ್ಣ ಜಗಳ ಮುನಿಸು ನಡೆದಿತ್ತು. ಆದರೆ ಯಾರ ಗಮನಕ್ಕೂ ಬರಲಿಲ್ಲ.
ಹಲೋ ಶುಭ, ಹೇಳು, ಏನು ವಿಷಯ ಎಂದ ನೇಸರ ಮಾತಿಗೆ ನೇಸರ, ನಾನು ತಿಂಗಳಿಗೊಮ್ಮೆ ಚೆಕಪ್ ಮಾಡಲು ಒಬ್ಬರ ಮನೆಗೆ ಹೋಗುತ್ತಿದ್ದನಲ್ಲ, ಇವತ್ತು ಪರ್ಸನಲ್ ಎಮರ್ಜೆನ್ಸಿ ಅಂತ ಹೊರಗಡೆ ಬಂದಿದ್ದೆ. ಅವರ ಆರೋಗ್ಯ ಸರಿಯಿಲ್ಲ, ಇವತ್ತು ಚೆಕಪ್ ಮಾಡಲೇಬೇಕು, ನೀನು ಹೋಗಿ ಬಾ ಪ್ಲೀಸ್ ಎಂದಳು ಶುಭ. ಶುಭ ಕೂಡ ನೇಸರ ಕೆಲಸ ಮಾಡುವ ಆಸ್ಪತ್ರೆಯಲ್ಲಿ ಒಬ್ಬ ಡಾಕ್ಟರ್. ನೇಸರಾಗಿಂತ 3 ವರ್ಷ ದೊಡ್ಡವಳು. ಆಯಿತು ಶುಭ, ಅಡ್ರೆಸ್ ಸೆಂಡ್ ಮಾಡು, ನಾನೇ ಹೋಗಿ ನೋಡುತ್ತೇನೆ ಎಂದವಳಿಗೆ thanks ಹೇಳಿ ಅಡ್ರೆಸ್ ಕಳುಹಿಸಿಕೊಟ್ಟಳು. ಅವಳು ಕೊಟ್ಟ ಅಡ್ರೆಸ್ಗೆ ಹೊರಟಳು ನೇಸರ. ಬೇಗ ಚೆಕಪ್ ಮುಗಿಸಿ ವಾಪಸ್ ಬರಬೇಕಿತ್ತು. ಮತ್ತೊಂದು ಇಂಪಾರ್ಟೆಂಟ್ ಕೆಲಸ ಇತ್ತು. ಹಾಗೆ ಹೋದವಳ ಗಾಡಿ ದೊಡ್ಡ ಮನೆಯೊಂದರ ಮುಂದೆ ನಿಂತಿತ್ತು. ಶರ್ಮ ನಿವಾಸ ಎಂಬ ಬೋರ್ಡ್ ಕಂಡು ಇದೇ ಮನೆ ಎಂದು ಖಾತ್ರಿಯಾಯಿತವಳಿಗೆ. ವಾಚ್ಮ್ಯಾನ್ ಗೇಟ್ ಒಳಗೆ ಬಿಡದಿದ್ದಾಗ ತಾನು ಸುಲೋಚನಾ ಎನ್ನುವವರನ್ನು ಚೆಕಪ್ ಮಾಡಲು ಬಂದಿದ್ದೇನೆ ಎಂದು ನನ್ನ ಬಗ್ಗೆ ಹೇಳಿ ತನ್ನ ಕಾರ್ಡ್ ತೋರಿಸಿದಾಗ ಒಳಗೆ ಬಿಟ್ಟನು. ಮನೆಯ ಬಾಗಿಲು ತೆರೆದೇ ಇತ್ತು. ಯಾವಾಗಲೂ ಬಾಗಿಲು ಮುಚ್ಚಿರುವ ಮನೆ ಇಂದು ಡಾಕ್ಟರ್ ಶುಭ ಅವರ ಆಗಮನಕ್ಕಾಗಿ ಕಾಯುತ್ತಾ ತೆರೆದೇ ಇತ್ತು. ತೀರದ ಮನೆಯೊಳಗೆ ಬಲಗಾಲನ್ನಿಟ್ಟು ನಡೆದಳು ನೇಸರ. ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯಾ? ರೋಡಲ್ಲಿ ನಡೆದ ಅವಾಂತರ ಸಾಲದು ಅಂತ ಮನೆಗೂ ತೊಂದರೆ ಕೊಡಲೆಂದೇ ಬಂದಿದ್ದೀಯಾ ಎಂದು ತೂರಿ ಬಂದಿದ್ದ ಆದಿತ್ಯನ ಕಂಚಿನ ಧ್ವನಿ. ಅರೆ, ನಾನು ಇವನ ಮನೆಗೆ ಬಂದಿದ್ದೀನಾ? ಹೊಶ್, ಪೇಷಂಟ್ ಇವನ ಕಡೆಯವರು ಇರಬೇಕು ಎಂದುಕೊಂಡವಳು ನಾನೇನು ತೊಂದರೆ ಕೊಡಲು ಬರಲಿಲ್ಲ ಎಂದವಳ ಮಾತು ಪೂರ್ಣವಾಗುವ ಮೊದಲೇ ಬಂದು ಅವಳ ಕೈಯನ್ನು ಒತ್ತಿ ಹಿಡಿದವ, ನಿನ್ನಿಂದ ನನ್ನ ಸಮಯ, ನನ್ನ ಮೀಟಿಂಗ್ ಎಲ್ಲವೂ ಕೈತಪ್ಪಿ ಹೋಯಿತು. ಅದರ ಜೊತೆ ಸೊಕ್ಕು ತೋರಿಸಿ ಮಾತನಾಡುತ್ತೀಯ ಎಂದವನ ಹಿಡಿತ ಬಿಗಿಯಾದರೆ ಹುಡುಗಿಯ ಕಣ್ಣುಗಳು ನೋವಿಗೆ ತುಂಬಿ ಬಂದವು. ಅವಳ ಕಣ್ಣೀರನ್ನು ಕಂಡು ಸ್ವಲ್ಪ ಕರಗಿದವ ತನ್ನ ಹಿಡಿತ ಸಡಿಲಿಸಿ, ಹೇಳು, ಏನು ಬಂದ ವಿಷಯ ಎಂದು ಗಡುಸಾಗಿ ಕೇಳುತ್ತಾನೆ. ಹಾ, ಅದು ಸುಲೋಚನಾ ಅವರ ಚೆಕಪ್ ಮಾಡಬೇಕಿತ್ತು. ಡಾಕ್ಟರ್ ಶುಭ ಏನೋ ಎಮರ್ಜೆನ್ಸಿ ಅಂತ ಬರಲಾಗಲಿಲ್ಲ, ಅದಕ್ಕೆ ನನ್ನನ್ನು ಕಳುಹಿಸಿಕೊಟ್ಟರು ಎಂದವಳ ಮಾತು ಮೃದುವಾಗಿತ್ತು. ಎದುರಿರುವವನು ಆಕಾಶ್ ಅಲ್ಲ, ಆದಿತ್ಯ. ಏನಂದೆ, ನೀನು ನನ್ನ ಅಮ್ಮನ ಚೆಕಪ್ ಮಾಡ್ತೀಯ, ನೀನು ಡಾಕ್ಟರಾ ಎಂದವನಿಗೆ ಆಶ್ಚರ್ಯ. ಹುಬ್ಬು ಬೆಸೆದು ಅವಳನ್ನೇ ನೋಡಲು, ಹೌದಯ್ಯ, ನಾನು ಡಾಕ್ಟರ್, ಯಾಕೆ ನಾನು ಹಾಗೆ ಕಾಣಲ್ವಾ ಎಂದು ಜೋರು ಮಾಡಿದವಳು ಅವನ ಹುರಿನೋಟ ಕಂಡು ತಲೆ ತಗ್ಗಿಸಿ ನಿಂತು ಬಿಟ್ಟಳು. ನಿಜವಾಗಲೂ ನೀನು ಡಾಕ್ಟರಾ? ಪ್ರತಿ ತಿಂಗಳು ಡಾಕ್ಟರ್ ಶುಭ ಅವರು ಮನೆಗೆ ಬಂದು ಚೆಕಪ್ ಮಾಡಿ ಹೋಗುತ್ತಿದ್ದರು. ಇದ್ದಕ್ಕಿದ್ದಂತೆ ನೀನು ಬಂದರೆ ನನಗೆಲ್ಲಿ ಅರ್ಥ ಆಗಬೇಕು ಎಂದವನ ಅನುಮಾನ ಇನ್ನೂ ಪರಿಹಾರ ಆದಂತಿಲ್ಲ. ಆಗಲೇ ಹೇಳಿದ್ದು ಕಿವಿಗೆ ಹತ್ತಲಿಲ್ಲವ ಹೇಗೆ? ಅವರು ಬೇರೆ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಅವರೇ ಹೇಳಿದ್ದು ಹೋಗಿ ಚೆಕಪ್ ಮಾಡಿ ಬರಲು. ಡೌಟ್ ಇದ್ದರೆ ನನ್ನ ಕಾರ್ಡ್ ನೋಡು ಎಂದು ತನ್ನ ಕಾರ್ಡ್ ತೋರಿಸಿದಾಗ ಒಳಗೆ ಕರೆದುಕೊಂಡು ಹೋದನು. ಮಂಚದ ಮೇಲೆ ಮಲಗಿದ್ದ ಸುಲೋಚನಾ ಅವರ ಬಳಿ ಹೋದವ, ಅಮ್ಮ, ಇವತ್ತು ಚೆಕಪ್ ಮಾಡಲು ಡಾಕ್ಟರ್ ಶುಭ ಬಂದಿಲ್ಲ, ಬೇರೊಬ್ಬರು ಬಂದಿದ್ದಾರೆ, ನೀನು ಚೆಕಪ್ ಮಾಡಿಸಿಕೊ, ನಾನು ಹೊರಗಡೆ ಇರುತ್ತೇನೆ ಎಂದವ ಹೊರಬಂದನು. ಇಷ್ಟು ಹೊತ್ತು ಸಿಡಿಮಿಡಿ ಎನ್ನುತ್ತಿದ್ದವ ತನ್ನ ಅಮ್ಮನನ್ನು ಕಂಡೊಡನೆ ಮೃದುವಾಗಿದ್ದನ್ನು ಕಂಡವಳಿಗೆ ಆಶ್ಚರ್ಯ.
ಅಮ್ಮ ಹೇಗಿದ್ದೀರಾ, ತಿಂಡಿ ಏನು ತಿಂದ್ರಿ ಎಂದು ಆತ್ಮೀಯವಾಗಿ ಕೇಳಿದಳು. ನಾನು ಚೆನ್ನಾಗಿದ್ದೇನೆ ಡಾಕ್ಟ್ರೆ, ಬೆಳಗ್ಗೆ ದೋಸೆ ತಿಂದೆ ಎಂದರು. ಗುಡ್, ನಿಮ್ಮ ಹೆಲ್ತ್ ತುಂಬ ಇಂಪ್ರೂವ್ ಆಗಿದೆ, BP sugar ಎಲ್ಲವೂ ನಾರ್ಮಲ್ ಆಗಿದೆ, ಆದಷ್ಟು ಬೇಗ ನೀವು ಓಡಾಡುವಂತೆ ಆಗುತ್ತೆ ಎಂದವಳು ಅವರ ಕೈ ಹಾಗೂ ಕಾಲಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಲು ಮುಂದಾದಳು. ಡಾಕ್ಟರ್, ನಾನೇ ಮಸಾಜ್ ಮಾಡುತ್ತೇನೆ, ನೀವು ತೊಂದರೆ ತೆಗೆದುಕೊಳ್ಳಬೇಡಿ ಎಂದ ನರ್ಸ್ ಮಾತಿಗೆ, ಹೌದು ಡಾಕ್ಟರ್, ನೀವು ಇದನ್ನೆಲ್ಲ ಮಾಡಬೇಡಿ ಎಂದರು ಸುಲೋಚನಾ. ನಾನು ಮಸಾಜ್ ಮಾಡಿದರೆ ಏನೂ ಆಗುವುದಿಲ್ಲ, ಒಂದು ದಿನ ತಾನೇ, ಆಮೇಲೆ ದಿನ ಅವರೇ ಮಾಡುತ್ತಾರೆ. ನಕ್ಕು ಅವರ ಕೈಕಾಲುಗಳಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದಳು. ತನ್ನ ಪೇಷಂಟ್ಗಳನ್ನು ಸ್ವಂತ ಮನೆಯವರಂತೆ ಕಾಣುವ ಒಳ್ಳೆಯ ಮನಸ್ಸಿನ ಮುದ್ದು ಹುಡುಗಿ ನೇಸರ. ಸರಿ ಅಮ್ಮ, ಹೀಗೆ ಖುಷಿ ಖುಷಿಯಾಗಿ ಇರಿ, ನಿಮ್ಮ ಆರೋಗ್ಯವು ಚೆನ್ನಾಗಿರುತ್ತೆ ಆಯಿತಾ? ನೆಕ್ಸ್ಟ್ ಟೈಮ್ ನಾನು ಬಂದರೆ ನೀವು ಹೀಗೆಲ್ಲ ಮಲಗಿರಬಾರದು, ಎದ್ದು ನನಗೆ ನಿಮ್ಮ ಕೈಯಾರೆ ಸ್ಟ್ರಾಂಗ್ ಕಾಫಿ ಮಾಡಿಕೊಡಬೇಕು ಆಯಿತಾ ಎಂದವಳ ನಗುಮುಖ ಪಟಪಟ ಮಾತುಗಳು ಅವರಿಗೆ ಬಹಳವೇ ಹಿಡಿಸಿಬಿಟ್ಟಿತು. ನಕ್ಕು ತಲೆಯಾಡಿಸಿದವರಿಗೆ ಸುಂದರ ನಗು ನೀಡಿದವಳು ಅಲ್ಲಿಂದ ಹೊರಬಂದಳು. ಹೇಗಿದ್ದಾರೆ ಅಮ್ಮ, ಎನಿ ಇಂಪಾರ್ಟೆಂಟ್? ಅವಳು ಹೊರಗಡೆ ಬರುತ್ತಿದ್ದಂತೆ ಕೇಳಿದನು ಆದಿತ್ಯ. ನೋ ವರೀಸ್, ಅವರ ಹೆಲ್ತ್ ಚೆನ್ನಾಗಿದೆ, ಅವರು ಇಷ್ಟರಲ್ಲಿ ಚೆನ್ನಾಗಿ ತಿರುಗಾಡಬೇಕಿತ್ತು, ಬಟ್ ಟೈಮ್ ತೆಗೆದುಕೊಳ್ಳುತ್ತಿದ್ದಾರೆ, ಆದಷ್ಟು ಅವರು ಖುಷಿಯಾಗಿರುವಂತೆ ನೋಡಿಕೊಳ್ಳಿ, ಹಾಗೆ ಅದೇ ಮೆಡಿಸನ್ ಕಂಟಿನ್ಯೂ ಮಾಡಿ, ಆಯಿಲ್ ಮಾತ್ರ ಚೇಂಜ್ ಮಾಡಿ ಕೊಟ್ಟಿದ್ದೇನೆ, ದಿನಕ್ಕೆರಡು ಸಲ ಮಸಾಜ್ ಮಾಡಬೇಕು ಎಂದು ಪಟಪಟನೆ ನುಡಿದವಳು ಅವನ ಕೈಗೆ ಪ್ರಿಸ್ಕ್ರಿಪ್ಷನ್ ಕೊಟ್ಟಳು. ಓಕೆ, thank you, ಬೇರೆ ಏನು ಪ್ರಾಬ್ಲಮ್ ಇಲ್ಲ ತಾನೆ ಎಂದು ಕೇಳಿದಾಗ ಮೇಲ್ನೋಟಕ್ಕೆ ಎಲ್ಲವೂ ಸರಿ ಇದೆ, ಬಟ್ ನಾನು ಕೆಲವೊಂದಷ್ಟು ಟೆಸ್ಟ್ಗಳನ್ನು ಮಾಡಬೇಕು, ಸೊ ಸಾಧ್ಯವಾದರೆ ನಾಳೆ ಹಾಸ್ಪಿಟಲ್ಗೆ ಕರೆದುಕೊಂಡು ಬನ್ನಿ ಎಂದವಳ ಮಾತಿಗೆ ಸಮ್ಮತಿಸಿ ಅವಳನ್ನು ಬೀಳ್ಕೊಟ್ಟನು. ಅಮ್ಮ, ನಿನ್ನ ಹೆಲ್ತ್ ಇಂಪ್ರೂವ್ ಆಗಿದೆಯಂತೆ, ಆದಷ್ಟು ಬೇಗ ಮೊದಲಿನಂತೆ ಆಗುತ್ತೀಯ ಎಂದವನ ಕಣ್ಣುಗಳಲ್ಲಿ ಹೊಳಪು. ತನ್ನ ತಾಯಿ ಮೊದಲಿನಂತೆ ಮನೆಯಲ್ಲಿ ಓಡಾಡಿಕೊಂಡು ಇರಬೇಕು ಎನ್ನುವುದು ಅವನ ಆಸೆ. ಆದರೆ ನೇಸರಾಳ ಮಾತು ಕೇಳಿ ಸ್ವಲ್ಪ ಭಯವಂತೂ ಇದೆ. ಅವರೆದುರು ತನ್ನ ದುಗುಡವನ್ನು ತೋರುಗೊಡಲಿಲ್ಲ. ನಾನು ಮೊದಲಿನಂತೆ ಆಗುತ್ತೇನೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಿನ್ನ ಮದುವೆ ನೋಡುವವರಿಗೂ ನನಗೆ ಏನೂ ಆಗುವುದಿಲ್ಲ ಎಂದರು. ಈಗ ಆ ಮಾತೆಲ್ಲ ಬೇಕಾ? ಮೊದಲು ನೀನು ಆರಾಮಾಗಿರು. ಸರಿ, ಊಟದ ಹೊತ್ತಾಯಿತು, ಇರು ನಾನು ಊಟ ಬಡಿಸಿಕೊಂಡು ಬರುತ್ತೇನೆ ಎಂದು ಹೋದವನು ತಟ್ಟೆಯಲ್ಲಿ ಊಟ ತಂದು ಅವರಿಗೆ ತಿನ್ನಿಸುತ್ತಿರಬೇಕಾದರೆ ಸುಲೋಚನ ಅವರ ರೂಮಿನ ಬಾಗಿಲ ಬಳಿ ಬಂದು ನಿಂತಳು ನೇಸರ. ಊಟ ಮಾಡುತ್ತಿರುವವರ ದೃಷ್ಟಿ ಹೊರಗಡೆ ಹೋಗುತ್ತಿದ್ದಂತೆ ತಿರುಗಿ ನೋಡಿದವನ ಕಣ್ಣಿಗೆ ಬಿದ್ದಿದ್ದು ನೇಸರ. ಏನಾಯಿತು ಎಂದು ಹುಬ್ಬೇರಿಸಿ ಕೇಳಿದವನಿಗೆ, ನನ್ನ ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದೆ, ತೆಗೆದುಕೊಂಡು ಹೋಗಲು ಬಂದೆ ಎಂದವಳು ಅವನ ಮಾತಿಗೂ ಕಾಯದೆ ಹೊಳಬಂದಳು. ಫೋನ್ ಎತ್ತಿಕೊಂಡು ಬಾಯಮ್ಮ, ಟೇಕ್ ಕೇರ್ ಎಂದು ಹೇಳಿ ಬಾಗಿಲವರೆಗೆ ಹೋದವಳು ಮತ್ತೆ ವಾಪಸ್ ಬಂದು, ನನಗೊಂದು ಡೌಟ್, ನಿಮ್ಮ ತಾಯಿಯ ಜೊತೆ ನಗು ನಗುತ್ತಾ ಚೆನ್ನಾಗಿ ಇರುತ್ತೀರಲ್ಲ, ಆದರೆ ನನ್ನನ್ನು ಕಂಡಾಗೆಲ್ಲ ಬೈಯುವುದು ನನ್ನ ಜೊತೆ ಮಾತ್ರ ಹೀಗ, ಅಥವಾ ನೀವು ಇರುವುದೇ ಈಗ ಎಂದು ಕೇಳಿದಾಗ, ಇದು ನಿನಗೆ ಸಂಬಂಧವಿಲ್ಲದ ವಿಷಯ, ನನಗೆ ಆಗದವರನ್ನು ಕಂಡರೆ ನಾನು ಹೀಗೆ, ಅರ್ಥ ಆಯ್ತಾ? ಹೊರಡಬಹುದು ಎಂದನು. ಆದರೂ ಒಂದು ಮಾತು, ತುಂಬ ಕೋಪ ಮಾಡಿಕೊಂಡು ಸಿಡಿ ಸಿಡಿ ಅಂತ ಹುರಿಮೂತಿ ಮಾಡಿಕೊಂಡು ಇದ್ದರೆ ಬೇಗ BP ಬರುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ BP ಮಾತ್ರೆ ನುಂಗುವ ಕರ್ಮ ಯಾಕೆ? ಅದಕ್ಕೆ ನಗು ನಗುತ್ತಾ ಇದ್ದು ಬಿಡು ಎಂದವಳು, ಅಮ್ಮ ಬಾಯ್, ನಿಮ್ಮ ಮಗನಿಗೆ ನಗುವುದನ್ನು ಕಲಿಸಿಕೊಡಿ ಎಂದವಳು ಅಲ್ಲಿಂದ ಓಡಿದಳು. ಏಯ್ ನಿಲ್ಲು ಎಂದು ಕೂಗಿದನು. ನನ್ನ ಹೆಸರು ಹೇ ಅಲ್ಲ, ನೇಸರ ಎಂದು ಕೂಗಿದವಳು ಹೊರಗಡೆ ಓಡಿ ಆಗಿತ್ತು. ನಾನ್ಸೆನ್ಸ್, ಇವಳನ್ನು ಅದ್ಯಾರು ಡಾಕ್ಟರ್ ಮಾಡಿದರೋ ಎಂದು ತಲೆ ಚಚ್ಚಿಕೊಂಡನು. ಯಾಕೋ ಆ ಮಗುಗೆ ಬೈತೀಯಾ, ಎಷ್ಟು ಮುದ್ದಾಗಿ ಮಾತಾಡ್ತಾಳೆ ನೋಡು ಎಂದ ಸುಲೋಚನಾ ಅವರ ಮಾತಿಗೆ, ಮುದ್ದು ಅಂತೆ ಮುದ್ದು, ಒಳ್ಳೆ ಕಪ್ಪೆ ಥರ ವಟವಟ ಅಂತಾಳೆ, ಅವಳ ಸುದ್ದಿ ಬಿಡು, ನೀನೀಗ ಊಟ ಮಾಡು ಎಂದು ಅವರಿಗೆ ಊಟ ಮಾಡಿಸಿದವನ ಸ್ಮೃತಿಯಲ್ಲಿ ಅವಳ ತರಲೆ ಮಾತುಗಳೇ ಓಡುತ್ತಿದ್ದವು. ಅಲ್ಲಿಂದ ಆಸ್ಪತ್ರೆಗೆ ಹೋದವಳು ಮತ್ತೆ ಕೆಲಸದಲ್ಲಿ ಮುಳುಗಿ ಹೋದಳು. ಪ್ರತಿದಿನದ ರೂಢಿಯಂತೆ ಮತ್ತೆ ಸಂಜೆ ಭೇಟಿಯಾದರು ಆಕಾಶ್ ಹಾಗೂ ನೇಸರ. ಅವಳ ಪರಿಪಾಠದಂತೆ ಇಡೀ ದಿನ ನಡೆದುದನ್ನು ಅವರನ್ನೆದುರು ಹೇಳಿ ಆಗಿತ್ತು. ಅವರು ಹೇಗಾದರೂ ಇರಲಿ, ನಿನಗೆ ಯಾಕೆ ಬೇಕಿತ್ತು ಅವರ ಉಸಾಬರಿ? ಹೋದ ಕೆಲಸ ಮುಗಿಸಿ ಬರಬೇಕಿತ್ತು, ಅದು ಬಿಟ್ಟು ತರಲೆ ಮಾಡಿ ಬಂದಿದ್ದೀಯಾ? ಎಲ್ಲ ಸಮಯದಲ್ಲೂ ಎಲ್ಲರ ಜೊತೆಗೂ ಹಾಗೇ ಇದ್ದರೆ ಹೇಗೆ ಎಂದವನ ಮಾತನ್ನು ಕೇಳಿ ತಾನು ಅವನೊಂದಿಗೆ ಸ್ವಲ್ಪ ಹೆಚ್ಚು ಮಾತನಾಡಿದೆ ಎನಿಸಿತು. ಆದರೂ ಅವರು ಕೇಳಿದೇನೋ ನಿಜವೇ ಕಣೆ, ನಿಜಕ್ಕೂ ನೀನು ಡಾಕ್ಟರಾ ಅಂತ ಪ್ರಶ್ನೆ ನನಗೂ ಕಾಡುತ್ತೆ ಎಂದನು. ಯಾಕೆ? ಒಂದು ವಾರ ಆಸ್ಪತ್ರೆ ವಾಸ ಮಾಡಿದಾಗ ನಿನಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೆ ನಾನು, ಮರೆತು ಹೋಯಿತಾ ಎಂದು ಕೇಳಿದಾಗ, ಆ ದಿನಗಳನ್ನು ಮರೆಯಲು ಹೇಗಮ್ಮ ಸಾಧ್ಯ? ನಾನು ಆಗ ಹುಷಾರು ತಪ್ಪಿದ್ದಕ್ಕೆ ಜೀವನ ಪೂರ್ತಿ ಅನುಭವಿಸಬೇಕು ನೋಡು ಎಂದವನ ಭುಜಕ್ಕೆ ಒಂದೆರಡು ಏಟು ನೀಡಿದವಳನ್ನು ಎಳೆದುಕೊಂಡು ಅಪ್ಪಿದನು ಆಕಾಶ್. ಎಕ್ಸ್ಕ್ಯೂಸ್ ಮೀ ಡಾಕ್ಟರ್ ಎಂದು ಬಾಗಿಲ ಬಳಿ ಬಂದು ನಿಂತ ವ್ಯಕ್ತಿಯನ್ನು ಕಣ್ಣೆತ್ತಿ ನೋಡಿದಳು ನೇಸರ. ತುಂಬ ಸುಸ್ತಾಗಿ ಬಳಲಿ ಹೋಗಿದ್ದ ವ್ಯಕ್ತಿ ಬಂದಿದ್ದನು. ಎಸ್, ಬನ್ನಿ ಒಳಗೆ, ನಿಮಗೆ ತುಂಬ ಟಯರ್ಡ್ ಆದಂತೆ ಕಾಣುತ್ತೀರಾ ಎಂದು ತನ್ನ ಸ್ಟೆಥೋಸ್ಕೋಪನ್ನು ಕಿವಿಯೊಳಗೆ ಹಾಕಿಕೊಂಡಳು. ಹೌದು ಡಾಕ್ಟರ್, ನಿನ್ನೆಯಿಂದ ತುಂಬ ಚಳಿ ಹಾಗೂ ಜ್ವರ ಇದೆ ಎಂದನು. ಅವನನ್ನು ಟೆಸ್ಟ್ ಮಾಡಿದವಳು, ಟೆಂಪರೇಚರ್ ಜಾಸ್ತಿ ಆಗಿದೆ ಮಿಸ್ಟರ್, ನಿಮ್ಮ ಹೆಸರು ಎಂದು ಕೇಳಿದಾಗ ಆಕಾಶ್ ಎಂದಾಗ, ಮಿಸ್ಟರ್ ಆಕಾಶ್, ಯಾವುದಕ್ಕೂ ಬ್ಲಡ್ ಟೆಸ್ಟ್ ಮಾಡೋಣ, ಮೇಲ್ನೋಟಕ್ಕೆ ವೈರಲ್ ಫೀವರ್ ಥರ ಕಾಣುತ್ತೆ, ಬಟ್ ಟೈಫಾಯ್ಡ್ ಇರುವ ಚಾನ್ಸಸ್ ಇದೆ ಎಂದವಳ ಮಾತಿಗೆ ಸಮ್ಮತಿಸಿ ಇಂಜೆಕ್ಷನ್ ತೆಗೆದುಕೊಂಡು ಬ್ಲಡ್ ಸ್ಯಾಂಪಲ್ ಟೆಸ್ಟ್ ಕೊಟ್ಟು ಬಂದನು. ಸಂಜೆಯ ವೇಳೆಗೆ ರಿಪೋರ್ಟ್ ತಯಾರಾಗಿ ಅದನ್ನು ತೋರಿಸಲು ಪುರಂ ಡಾಕ್ಟರನ್ನು ಕಾಣಲು ಬಂದನು. ಅವನ ರಿಪೋರ್ಟ್ ಚೆಕ್ ಮಾಡಿದವಳು, ಎಸ್, ಟೈಫಾಯ್ಡ್ ಸ್ಟಾರ್ಟ್ ಆಗಿದೆ, ಹಾಗೆ ಜ್ವರ ಜಾಸ್ತಿ ಇರುವ ಕಾರಣ ನೀವು 7 ದಿನಗಳ ಕಾಲ ಇಲ್ಲೇ ಅಡ್ಮಿಟ್ ಆಗಬೇಕು ಎಂದು ಹೇಳಿದಾಗ, ವಾಟ್, ಇಲ್ಲೇ 7 ದಿನಗಳು ಇರಬೇಕಾ? ಬೇರೆ ಆಪ್ಷನ್ ಇಲ್ವಾ ಡಾಕ್ಟರ್? ಒಂದೇ ಕಡೆ ಕೂರುವುದು ಕಷ್ಟ ಆಗುತ್ತೆ ಎಂದವನ ಮಾತಿಗೆ ನಕ್ಕವಳು, you have to, ಬೇರೆ ದಾರಿ ಇಲ್ಲ ಎಂದು ಹೇಳಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿಸಿದಳು. ಅಂದಹಾಗೆ ನಿಮ್ಮ ಮನೆಯವರು ಯಾರು ಬರಲಿಲ್ಲವೇನು? ನಿಮ್ಮ ಊಟ ತಿಂಡಿಯೆಲ್ಲ ಯಾರು ನೋಡಿಕೊಳ್ಳುತ್ತಾರೆ? ಕೇಳಿದಳು ಅವನ ಕೈಗೆ ಚುಚ್ಚುಮದ್ದು ಚುಚ್ಚುತ್ತಾ. ಇಲ್ಲ, ನನ್ನ ಮನೆಯವರು ಅಂತ ಯಾರೂ ಇಲ್ಲ, ನಾನೇ ಅರೇಂಜ್ ಮಾಡಿಕೊಳ್ಳಬೇಕು ಎಂದವನು ಬಹಳವೇ ಸುಸ್ತಾದಂತೆ ಕಂಡನು. ಸರಿ, ನೀವು ಈಗ ರೆಸ್ಟ್ ಮಾಡಿ, ಏನೇ ಬೇಕಿದ್ದರೂ ನರ್ಸ್ ಇಲ್ಲೇ ಇರುತ್ತಾರೆ ಎಂದು ಹೊರಟಳು ನೇಸರ. ಮಧ್ಯಾಹ್ನ ಮತ್ತೆ ಆಕಾಶ್ ಇದ್ದ ವಾರ್ಡಿಗೆ ಬಂದ ನೇಸರ ಊಟದ ಡಬ್ಬಿ ಕೈಯಲ್ಲಿ ಹಿಡಿದು ಬಂದಳು. ತಗೊಳ್ಳಿ ಊಟ ಮಾಡಿ ಎಂದು ಅವನತ್ತ ಡಬ್ಬಿ ಚಾಚಿದಳು. ಅಯ್ಯೋ, ನೀವು ಯಾಕೆ ತೊಂದರೆ ತೆಗೆದುಕೊಳ್ಳಲು ಹೋದ್ರಿ, ನಾನೇ ಅರೇಂಜ್ ಮಾಡಿಕೊಳ್ಳುತ್ತಿದ್ದೆ ಎಂದವನಿಗೆ, ಏನು ತೊಂದರೆ ಇಲ್ಲ, ನೀವು ಇಲ್ಲಿ ಇರುವವರೆಗೆ ನಾನೇ ತಂದುಕೊಡುತ್ತೇನೆ ಎಂದವಳಿಗೆ ಧನ್ಯವಾದ ತಿಳಿಸಿ ಡಬ್ಬಿ ತೆಗೆದವನು ಮುಖ ಕಿವುಚಿ, ಇದೇನಿದು ಗಂಜಿ ತಂದಿದ್ದೀರಾ ಎಂದನು. ಇನ್ನೇನು ಚಿಕನ್ ಬಿರಿಯಾನಿ ಬೇಕಿತ್ತಾ ಎಂದು ತನ್ನ ಗಲ್ಲದ ಮೇಲೆ ಬೆರಳಿಟ್ಟು ಕೇಳಿದವಳಿಗೆ, ವೆಜ್ ಬಿರಿಯಾನಿ ಆದರೂ ನಡೆಯುತ್ತೆ, ನಾನ್ ವೆಜ್ ಬೇಕು ಅಂತ ಏನಿಲ್ಲ ಎಂದನು ಆಕಾಶ್. ಇವಳಿಗಂತೂ ಇನ್ನಿಲ್ಲದ ಸಿಟ್ಟು. ಅಲ್ಲ, ನೀನೇನು 5 ಸ್ಟಾರ್ ಹೋಟೆಲಿಗೆ ಬಂದಿದ್ದೀಯಾ, ಇದು ಬೇಕು ಅದು ಬೇಕು ಅಂತ ಕೇಳುವುದಕ್ಕೆ? ಟೈಫಾಯ್ಡ್ ಫೀವರ್ ಬಂದು ಅಡ್ಮಿಟ್ ಆಗಿದ್ದೀಯಾ, ವೆಜ್ ಬಿರಿಯಾನಿ ಬೇಕಂತೆ, ಸುಮ್ಮನೆ ಗಂಜಿ ಕುಡಿದು ಮಲಗು, ಬೇರೆ ಏನಾದರೂ ಹೊರಗಡೆಯಿಂದ ತಂದು ತಿನ್ನುವುದು ಗೊತ್ತಾಗಬೇಕು, ಇನ್ನೊಂದು ವಾರ ಇದೇ ಬೆಡ್ ಫಿಕ್ಸ್ ಎಂದು ಮೂತಿ ತಿರುವಿ, ಸಿಸ್ಟರ್ ಇವರು ಇದೆಲ್ಲ ಖಾಲಿ ಮಾಡಬೇಕು, ಹಾಗೆ ಹೊರಗಡೆಯಿಂದ ಏನನ್ನು ತರಿಸಿಕೊಂಡು ತಿನ್ನಬಾರದು, ಇವರ ಕಡೆ ಲಕ್ಷ್ಯ ಕೊಡಿ ಎಂದು ತಾಕೀತು ಮಾಡಿ ಹೊರಟಳು. ಮೊದಲ ಬಾರಿಗೆ ಯಾರು ಅವನನ್ನು ಇಷ್ಟು ಕಾಳಜಿ ಮಾಡಿದ್ದು. ಅವಳು ರೇಗಿದರೂ ಬೈದರೂ ಪರವಾಗಿಲ್ಲ, ಅದರ ಹಿಂದೆ ಇದ್ದ ಅವಳ ಕಾಳಜಿ ಅರ್ಥ ಆಗಿತ್ತವನಿಗೆ. ಅವಳ ಮೇಲೆ ಮಧುರ ಭಾವನೆಗಳು ಕೂಡ ಬೆಳೆಯಿತು. ಆಹಾ, ಸುಂದ್ರ ವೆಜ್ ಬಿರಿಯಾನಿ ಬೇಕಂತೆ, ಮೊದಲೇ ಹೊರಗಡೆ ತಿಂದು ಇನ್ಫೆಕ್ಷನ್ ಆಗಿ ಟೈಫಾಯ್ಡ್ ಬಂದಿದೆ, ಆದರೂ ಹೊರಗಿನ ಊಟವೇ ಆಗಬೇಕು. ಮೂತಿ ತಿರುವಿ ತನ್ನ ಚೇರ್ ಮೇಲೆ ಕುಳಿತಳು. ನಮ್ಮ ಡಾಕ್ಟರ್ ಮೇಡಮ್ ಯಾರಿಗೋ ಬೈಯುತ್ತಿರುವಂತಿದೆ ಎಂದು ಬಂದರು ಶುಭ. ಯಾರಿಗೆ? ನಾನೇಕೆ ಬೈಯಬೇಕು? ಹೀಗೆ ಏನೇನೋ ಯೋಚನೆ ಮಾಡುತ್ತಿದ್ದೆ ಎಂದವಳು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಿಲ್ಲ. ಈಗಷ್ಟೇ ಯಾರೋ ಪೇಷಂಟ್ ಒಬ್ಬರಿಗೆ ಊಟ ಕೊಟ್ಟು ಬಂದಂತಿತ್ತು ಎಂದವಳ ಧ್ವನಿಯಲ್ಲಿ ಚೇಷ್ಟೆ. ಅದೇನೂ ಇಲ್ಲ ಶುಭ, ಅವರಿಗೆ ಯಾರೂ ಇಲ್ಲವಂತೆ, ಅದಕ್ಕೆ ಹೊರಗಡೆ ತಿಂದು ಹೆಲ್ತ್ ಹಾಳು ಮಾಡಿಕೊಳ್ಳುವುದು ಬೇಡ ಅಂತ ಗಂಜಿ ಕೊಟ್ಟು ಬಂದೆ ಎಂದವಳ ಆರೈಕೆಯ ಉತ್ತರಕ್ಕೆ ನಕ್ಕವಳು, ಎಷ್ಟು ಪೇಷಂಟ್ ದಿನ ಬರುತ್ತಾರೆ, ಯಾರಿಗೂ ಇಲ್ಲದ ಉಪಚಾರ ಇವರಿಗೇಕೋ, ಏನೋ ಇದೆ ಅಂತ ಅರ್ಥ ತಾನೆ ಎಂದು ಹೇಳಿದಾಗ ಏನೂ ಇಲ್ಲ ಅಂದೆ ತಾನೆ ಎಂದು ತಲೆ ತಗ್ಗಿಸಿ ನಿಂತಳು ನೇಸರ. ಆಯ್ತಾಯ್ತು, ನಾನು ರೌಂಡ್ಸ್ ಹೋಗಿ ಬರುತ್ತೇನೆ ಎಂದು ಹೊರಟಳು ಶುಭ. ಹೌದು ಶುಭ, ಏನೋ ಇದೆ, ಏನೋ ಪ್ರೀತಿನ ಆಕರ್ಷಣೆನೋ ಗೊತ್ತಿಲ್ಲ, ಬಟ್ I like him ಎಂದು ಕೊಂಡವಳು ತನ್ನ ಕೆಲಸಕ್ಕೆ ಮರಳಿದಳು. 7 ದಿನಗಳ ಕಾಲ ಇದೇ ದಿನಚರಿ ಮುಂದುವರೆಯಿತು. ಪ್ರತಿದಿನ ಊಟ ತಿಂಡಿ ತಂದು ಆಕಾಶ್ಗೆ ಕೊಡುತ್ತಿದ್ದಳು ನೇಸರ. ಅವನು ಮಾತುಗಾರ, ಒಂದು ನಿಮಿಷ ಸುಮ್ಮನೆ ಕೂರುವವನಲ್ಲ. ಎಲ್ಲರೊಟ್ಟಿಗೆ ಹರಟುತ್ತಾ ನಗಿಸುತ್ತಾ ನಗುತ್ತಾ ಕಾಲ ಕಳೆಯುತ್ತಿದ್ದ. ಡಾಕ್ಟ್ರೇ, ಹುಷಾರಾಗಿದ್ದೀನಲ್ಲ, ಡಿಸ್ಚಾರ್ಜ್ ಮಾಡಿ, ಇನ್ನೂ ಎಷ್ಟು ದಿನ ಕೂಡಿ ಹಾಕಬೇಕು ಅಂತ ಇದ್ದೀರಾ? ಅವಳು ದಿನ 3 ಹೊತ್ತು ಹೋದಾಗ ಅವನು ಕೇಳುತ್ತಿದ್ದ ಪ್ರಶ್ನೆ ಇದು. ನಾನು ಹೇಳಿದ ದಿನ ಡಿಸ್ಚಾರ್ಜ್ ಮಾಡುತ್ತೇನೆ, ಅಲ್ಲಿಯವರೆಗೆ ಸುಮ್ಮನೆ ಮಲಗೆ ಎಂದು ರೇಗಿ ಹೋಗುತ್ತಿದ್ದಳು. ನೀವೇನೋ ಇಲ್ಲಿ ಮಲಗಿಸುತ್ತಿದ್ದೀರಾ, ಆದರೆ ನಿಮ್ಮ ಹಾಸ್ಪಿಟಲ್ ಬಿಲ್ಲು ನೋಡಿದರೆ ಮತ್ತೊಂದೆರಡು ವಾರ ಇಲ್ಲೇ ಮಲಗಬೇಕಾಗುತ್ತದೆ ಎಂದವನತ್ತ ಗುರಾಯಿಸಿ ನೋಡಿದಳು. ಅವನು ಮೀಸೆ ಅಡಿಯಲ್ಲಿ ನಗುವನ್ನು ಅಡಗಿಸಿಟ್ಟು ಸುಮ್ಮನಾಗುತ್ತಿದ್ದ. ಇಬ್ಬರು ತುಂಬ ಮಾತನಾಡುತ್ತಿದ್ದರು. ನೇಸರ ಮನೆಯವರು ತನ್ನ ಇಷ್ಟ ಕಷ್ಟಗಳ ಬಗ್ಗೆ ಹೇಳಿಕೊಂಡರೆ ಆಕಾಶ್ ತನ್ನ ಆಶ್ರಮ, ಶಾಲೆ, ಸಂಗೀತ ಎಲ್ಲದರ ಬಗ್ಗೆ ಹೇಳುತ್ತಿದ್ದನು. ಆ 7 ದಿನಗಳಲ್ಲಿ ಇಬ್ಬರು ಒಳ್ಳೆಯ ಸ್ನೇಹಿತರಾದರು. ಆಕಾಶ್ ಡಿಸ್ಚಾರ್ಜ್ ಆಗುವ ದಿನ ಆಸ್ಪತ್ರೆ ಅನೇಕ ಸಿಬ್ಬಂದಿ ಅವನನ್ನು ಕಳುಹಿಸಲು ಬಂದಿದ್ದರು. ವಾರ್ಡ್ ಬಾಯ್, ಕ್ಲೀನರ್ ಇಂದ ಹಿಡಿದು ಅನೇಕ ಡಾಕ್ಟರ್ಗಳ ಫೇವರೇಟ್ ಆಗಿಬಿಟ್ಟಿದ್ದ.
ಎಲ್ಲರೂ ಬೇಸರದ ಮುಖ ಹೊತ್ತು ಅವನನ್ನು ಕಳುಹಿಸಿಕೊಡುವಾಗ, ಇದೇನು ಎಲ್ಲರೂ ಒಳ್ಳೆ ಗಂಡನ ಮನೆಗೆ ಮಗಳನ್ನು ಕಳುಹಿಸುವ ತವರಿನ ಮನೆಯವರ ರೀತಿ ಆಡುತ್ತಾ ಇದ್ದೀರಾ? ಆಸ್ಪತ್ರೆ ಮತ್ತು ಪೊಲೀಸ್ ಸ್ಟೇಷನ್ನಿಂದ ಹೊರಗೆ ಹೋಗುವಾಗ ಬರ್ತೀನಿ ಅಂತ ಹೇಳಬಾರದಂತೆ, ಅದಕ್ಕೆ ಹೋಗ್ತೀನಿ ಬಾಯ್ ಎಂದು ಹೇಳಿ ಹೊರಟನು. ಎಲ್ಲರೂ ಭಾರವಾದ ಮನಸ್ಥಿತಿ ಅವನನ್ನು ಕಳುಹಿಸಿಕೊಟ್ಟರು. ನೇಸರ ಹತ್ತಿರ ಹೋದವನು, thank you so much doctor. ಇಷ್ಟು ವರ್ಷಗಳಲ್ಲಿ ಯಾರೂ ನನ್ನೊಂದಿಗೆ ಇಷ್ಟು ಆತ್ಮೀಯವಾಗಿ ನಡೆದುಕೊಂಡಿರಲಿಲ್ಲ. ಕಳೆದುಕೊಂಡ ಮನೆಯ ಕಾಳಜಿ ಕೊಟ್ಟ ನಿಮಗೆ thank you a lot ಎಂದು ಹೊರಟನು. ಅವಳ ಮನಸ್ಸಲ್ಲೆಲ್ಲ ಒಂಥರ ವಿಚಿತ್ರ ಸಂಕಟ. ಅವನನ್ನು ದೂರ ಮಾಡಲು ಮನಸ್ಸು ಒಪ್ಪಲಿಲ್ಲ. ಲವ್ ಅಟ್ ಫಸ್ಟ್ ನೈಟ್ ಅಂತಾರಲ್ಲ, ಅದು ತುಂಬ ಲೇಟಾಗಿ ಅರ್ಥ ಆಗಿತ್ತು ನಮ್ಮ ಡಾಕ್ಟರಮ್ಮನಿಗೆ. ಈ ಪ್ರೀತಿ ಕಾಳಜಿ ಲೈಫ್ ಟೈಮ್ ಕೊಡುತ್ತೇನೆ, ನನ್ನನ್ನು ಮದುವೆ ಆಗ್ತೀಯಾ? ನೇರವಾಗಿ ಕೇಳಿಯೇ ಬಿಟ್ಟಳು. ಅವನಿಗೆ ಅವಳ ಮಾತಿನಿಂದ ಆಶ್ಚರ್ಯ ಆಗಿತ್ತು. ಏನಂದೆ ಮತ್ತೆ ಹೇಳು ಎಂದು ಕೇಳಿದಾಗ, ನನಗೆ ಮೂರು ಗಂಟು ಹಾಕಿ ಕಟ್ಕೋ ಅಂದೆ ಎಂದಳು. ಆದರೆ ಎನ್ನುವವನನ್ನು ತಡೆದು, ನನಗೆ ಮನೆ ಇಲ್ಲ, ನನ್ನವರು ಅಂತ ಯಾರೂ ಇಲ್ಲ ಎನ್ನುವ ಡೈಲಾಗ್ ಬಿಟ್ಟು ಬೇರೆ ಏನಾದರೂ ಇದ್ದರೆ ಹೇಳು. ಯಾಕೆ ಲವ್ ಆಯಿತು ಅಂತ ಗೊತ್ತಿಲ್ಲ, ಬಟ್ I love you ಅಷ್ಟೇ ಎಂದು ತಲೆ ತಗ್ಗಿಸಿ ನಿಂತವಳಿಗೆ ಮೊದಲ ಬಾರಿಗೆ ನಾಚಿಕೆ ಆವರಿಸಿತು. ಲವ್ you to doctor ಎಂದವನನ್ನು ಅಪ್ಪಿದಳು ನೇಸರ. ನಂತರ ಇಂಚರ ಹಾಗೂ ಶಿವರಾಮ್ ಅವರಿಗೆ ವಿಷಯ ತಿಳಿಸಿ ಅವರ ಒಪ್ಪಿಗೆ ಪಡೆದ. ಈ ಜೋಡಿಯ ಪ್ರೀತಿಗೆ ಯಾವ ಅಡೆತಡೆಯೂ ಇರಲಿಲ್ಲ. ಒಬ್ಬರನ್ನೊಬ್ಬರು ರೇಗಿಸುತ್ತಾ, ಕೀಟಳೆ ಮಾಡುತ್ತಾ, ಕಿತ್ತಾಡುತ್ತಾ, ಮುದ್ದಾಡುತ್ತಾ ಇದ್ದರು. ಒಂಥರ ಮುದ್ದು ಮೇಷ್ಟ್ರು ಪೆದ್ದು ಡಾಕ್ಟ್ರು. ಹಲೋ ಡಾಕ್ಟರ್, ನಿಮ್ಮನ್ನು ಮೀಟ್ ಮಾಡಲು ಹೊರಗಡೆ ಒಬ್ಬರು ಕಾಯುತ್ತಿದ್ದಾರೆ ಎಂದು ಮಾತಿಗೆ ಅವರನ್ನು ಒಳಗೆ ಕಳುಹಿಸಿ ಎಂದಳು ನೇಸರ. ಎಕ್ಸ್ಕ್ಯೂಸ್ ಮೀ ಡಾಕ್ಟರ್ ಎಂದು ಕಂಚಿನ ಧ್ವನಿಗೆ ತಲೆ ಎತ್ತಿ ನೋಡಿದಾಗ ಎದುರಿಗೆ ನಿಂತಿದ್ದನು Aditya. Yes mister, please have your seat ಎಂದವಳ ಎದುರಿದ್ದ ಚೇರನ್ನು ಎಳೆದುಕೊಂಡು ಕುಳಿತವ, ತನ್ನ ಅಮ್ಮನನ್ನು ಕರೆದುಕೊಂಡು ಬರಲು ಹೇಳಿದ್ರಿ ಅಲ್ವಾ, ಅದಕ್ಕೆ ಅವರನ್ನು ಕರೆದುಕೊಂಡು ಬಂದಿದ್ದೇನೆ ಎಂದನು. ಓಕೆ, ಅವರನ್ನು ಒಳಗಡೆ ಕರೆದುಕೊಂಡು ಬನ್ನಿ ಎಂದಳು. ತನ್ನ ತಾಯಿಯನ್ನು ವೀಲ್ ಚೇರ್ ಮೇಲೆ ಕೂರಿಸಿಕೊಂಡು ಒಳಗೆ ಕರೆದುಕೊಂಡು ಬಂದನು ಆದಿತ್ಯ. ಹಾಯ್ ಆಂಟಿ, ತಿಂಡಿ ಆಯ್ತಾ ನಿಮ್ಮದು? ನಕ್ಕು ನುಡಿದವಳು ಎಂದಿನಂತೆ ಮುದ್ದು. ಆಯ್ತೆಂದು ತಲೆ ಆಡಿಸಿದವರ ಮುಖದಲ್ಲಿ ಅವಳನ್ನು ಕಂಡು ಏನೋ ಸಂತೋಷ. ಸರಿ ಆಂಟಿ, ಈಗ ಒಂದೆರಡು ಟೆಸ್ಟ್ ಮಾಡಿಸುತ್ತೇನೆ ಎಂದವಳು ತನ್ನ ಚೇರ್ ಮೇಲಿನಿಂದ ಎದ್ದು ನರ್ಸ್ ಒಬ್ಬರ ಸಹಾಯದಿಂದ ಅವರ ಬಟ್ಟೆ ಬದಲಿಸಿ ಸ್ಕ್ಯಾನಿಂಗ್ ರೂಮಿಗೆ ಕಳುಹಿಸಿದಳು. ಈಗ ಸ್ಕ್ಯಾನಿಂಗ್ ಕೊಟ್ಟು ಆಂಟಿಯನ್ನು ಮನೆಗೆ ಕರೆದುಕೊಂಡು ಹೋಗಿ, ಸಂಜೆ ನೀವು ಬರುವುದರಲ್ಲಿ ರಿಪೋರ್ಟ್ ರೆಡಿ ಇರುತ್ತೆ, ಆಗ ನೋಡೋಣ ಎಂದವಳ ಮಾತಿಗೆ ಒಪ್ಪಿಗೆ ನೀಡಿ ಹೊರಗಡೆ ಕಾಯುತ್ತಾ ಕುಳಿತನು. ತನ್ನ ತಾಯಿಗೆ ಏನೂ ಆಗಬಾರದೆಂದು ಕುಳಿತಲ್ಲಿಯೇ ಕಾಣದ ದೇವರಿಗೆ ಕೈ ಮುಗಿದನು. ಸ್ಕ್ಯಾನಿಂಗ್ ಮುಗಿಸಿ ಮನೆಗೆ ಹೋಗಿ ಸುಲೋಚನಾ ಅವರನ್ನು ಹಾಸಿಗೆ ಮೇಲೆ ಮಲಗಿಸಿದನು ಆದಿತ್ಯ. ಆದಿ, ಇದ್ದಕ್ಕಿದ್ದಂತೆ ಏನೇನೋ ಟೆಸ್ಟ್ ಮಾಡಿಸುತ್ತಾ ಇದ್ದೀರಲ್ಲ, ಏನಾಗಿದೆ ನನಗೆ ಎಂದು ಕೇಳಿದರು ಮಗನ ಕೈ ಹಿಡಿದು. ಅಮ್ಮ, ನೀನೇನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ನಿನಗೇನೂ ಆಗಿಲ್ಲ, ಇದು ಸುಮ್ಮನೆ ಜನರಲ್ ಚೆಕಪ್ ಅಷ್ಟೆ ಎಂದವನಿಗೂ ಅವರಿಗೆ ಏನಾಗಿದೆ ಎಂಬ ವಿಷಯ ಗೊತ್ತಿಲ್ಲ. ಯಾರು ಸುಖ ಸುಮ್ಮನೆ ಸ್ಕ್ಯಾನಿಂಗ್ ಮಾಡುವುದಿಲ್ಲ ಆದಿ, ನೀನು ನನ್ನಿಂದ ಏನೋ ಮುಚ್ಚಿಡುತ್ತಾ ಇದ್ದೀಯಾ ಎಂದರು. ಅಮ್ಮ, ನಿನಗೇನೂ ಆಗಿಲ್ಲ, ಆಗುವುದಕ್ಕೆ ನಾನು ಬಿಡುವುದಿಲ್ಲ, ನೀನು ಧೈರ್ಯವಾಗಿ ಇರಬೇಕು ಅಮ್ಮ, ನಿಜಕ್ಕೂ ನಿನಗೆ ಏನೂ ಆಗಿಲ್ಲ ಎಂದವನ ಗಂಟಲ ಸೆರೆಯುಬ್ಬಿ ಬಂದಿತು.
ನನಗೇನಾದರೂ ಆಗುತ್ತೆ ಅಂತ ಭಯ ನನಗಿಲ್ಲ ಕಣೋ. ನಾನು ನಿನ್ನನ್ನು ಬಿಟ್ಟು ಹೋದರೆ ನಿನಗೆ ಅಂತ ಯಾರಿದ್ದಾರೆ? ನಿನ್ನ ಜೀವನ ಒಂದು ದಿಕ್ಕು ಕಾಣುವವರೆಗೂ ನನ್ನನ್ನು ಆ ದೇವರು ಕಾಪಾಡಿದರೆ ಸಾಕು ಎಂದವರು ಕಂಬನಿ ಮಿಡಿದರು. ಅಮ್ಮ ಎಂದವನಿಗೆ ತನ್ನ ಕಣ್ಣೀರು ಬಂಧಿಸುವ ಶಕ್ತಿ ಇಲ್ಲ. ತನ್ನಮ್ಮನ ಮಡಿಲಿಗೆ ತಲೆ ಇಟ್ಟವನ ಕಣ್ಣಿಂದ ನೀರು ಜಾರಿತು. ಹೌದು ಹಾದಿ, ನಿನ್ನ ಮದುವೆ ಆಗುವವರೆಗೂ ನನಗೇನು ಆಗದೆ ಹೋದರೆ ಸಾಕು. ನಿನ್ನ ಜೀವನಕ್ಕೆ ಒಬ್ಬ ಸಂಗಾತಿ ಪ್ರವೇಶ ಆದರೆ ಸಾಕು ನನಗೆ ಎಂದರು. ಅಮ್ಮ, ನೀನು ಮಲಗಿ ರೆಸ್ಟ್ ಮಾಡು, ನನಗೆ ಸ್ವಲ್ಪ ಕೆಲಸವಿದೆ ಎಂದು ಹೊರಟವನನ್ನು ತಡೆದು, ನನ್ನ ಸೊಸೆ ಆ ಡಾಕ್ಟರ್ ಥರ ಇದ್ದರೆ ಚಂದ ಆದಿ, ಆ ನೇಸರಾನೇ ನನ್ನ ಸೊಸೆ ಆದರೆ ಇನ್ನೂ ಖುಷಿ ಎಂದರು. ಅವನೇನು ಮಾತನಾಡದೆ ಅಲ್ಲಿಂದ ಹೊರಟು ತನ್ನ ರೂಮನ್ನು ಸೇರಿದನು. ಅವಳನ್ನು ನಾನು ಮದುವೆಯಾಗಬೇಕಾ? ಈಗಲೇ ಇಷ್ಟು ದೊಡ್ಡ ಬಾಯಿ ಅವಳದ್ದು, ಅವಳನ್ನು ಮದುವೆ ಆಗುವವನ ಕತೆ ಅಷ್ಟೇ ಎಂದುಕೊಂಡವನ ಎದುರು ಅವಳ ಪಟಪಟ ಮಾತುಗಳು ಬಂದಂತಾಗಿ. ಆದರೂ ಅವಳ ಮಾತುಗಳು ಕೇಳಿದರೂ ಒಂಥರ ಚಂದ, ಬಿಜಿಲಿ ಪಟಾಕಿ ಥರ ಸಿಡಿತಾ ಇರುತ್ತಾಳೆ ಎಂದುಕೊಂಡವನ ಮುಖದಲ್ಲಿ ಕಂಡರೂ ಕಾಣದಂಥ ಕಿರುನಗೆ. ಹಾಯ್ ಡಾಕ್ಟರ್, ಸಂಜೆ ಬರಲು ಹೇಳಿದ್ದೆ ಅಲ್ವಾ? ಅಮ್ಮನ ರಿಪೋರ್ಟ್ ಬಂತ? ಈಗ ಹೇಗಿದ್ದಾರೆ? ನನಗೆ ಗೊತ್ತಿದೆ ಅವರಿಗೆ ಯಾವ ತೊಂದರೆಯೂ ಇಲ್ಲ ಅಂತ, ಆದರೆ ಸುಮ್ಮನೆ ಒಂದು ಚೆಕ್ ಮಾಡಿದ್ದು ಅಲ್ವಾ ಎಂದವನು ಇಷ್ಟು ಮಾತನಾಡಿದ್ದು ಅವಳು ಕೇಳಿಯೇ ಇರಲಿಲ್ಲ. ರಿಪೋರ್ಟ್ ಮೇಲೆ ದೃಷ್ಟಿ ನೆಟ್ಟವಳಿಗೆ ಅವನ ಮುಖವನ್ನು ನೋಡಲು ಧೈರ್ಯ ಸಾಲಲಿಲ್ಲ. ಹಲೋ, ನಿನ್ನನ್ನೇ ಕೇಳಿದ್ದು, ಏನೂ ಇಲ್ಲ ಅಂದ ಮೇಲೆ ನಾನಿನ್ನು ಹೊರಡಬಹುದಲ್ಲ ಎಂದವನ ಕಣ್ಣಲ್ಲಿ ಭರವಸೆ. ನನಗೆ ಹೇಗೆ ಹೇಳುವುದು ಅಂತ ತಿಳಿಯುತ್ತಿಲ್ಲ. But you have to strong. ನೀವು ನಿಮ್ಮ ತಾಯಿಗೆ ಧೈರ್ಯ ಹೇಳಬೇಕು ಎಂದವಳ ಗಂಟಲು ಕಟ್ಟಿತು. ಮಾತುಗಳು ಬಾಯಿಂದ ಹೊರಗೆ ಬರಲಿಲ್ಲ. ಏನೇನೋ ಹೇಳಬೇಡ ನೀನು, ಸುತ್ತಿ ಬಳಸಿ ಮಾತನಾಡುವುದನ್ನು ಬಿಟ್ಟು ನೇರವಾಗಿ ವಿಷಯ ಹೇಳು ಎಂದವನ ಧ್ವನಿ ಕ್ರಮೇಣ ಗಂಭೀರವಾಗಿತ್ತು. ಅವನ ಮುಖ ಬಿಗಿಯಾಯಿತು. I am sorry to say this, ನಿಮ್ಮ ತಾಯಿಗೆ ಬೋನ್ ಕ್ಯಾನ್ಸರ್ ಇದೆ. ಹಾಗೆ ಅವರು ಇನ್ನೂ ಹೆಚ್ಚು ಎಂದವಳ ಮಾತು ಮುಗಿಯುವ ಮೊದಲೇ ಸ್ಟಾಪ್ it, ಏನೇನೋ ಹೇಳಬೇಡ ನೀನು, ನನ್ನ ಅಮ್ಮನಿಗೆ ಏನೂ ಆಗಿಲ್ಲ, ನನಗೆ ಇದ್ದ ಡೌಟ್ ನಿಜಾನೇ, ನೀನು ಪಾಸಾಗಿ ಡಾಕ್ಟರ್ ಆಗಿಲ್ಲ ಅಂತ ಕಾಣುತ್ತೆ ಎಂದನು. ಅವಳಿಗೆ ಅವನ ಮೇಲೆ ಕೋಪ ಬರಲಿಲ್ಲ, ಬದಲಿಗೆ ಅನುಕಂಪ ಹುಟ್ಟಿತು. No mister Aditya, calm down ಎಂದು ಅವನಿಗೆ ನೀರು ಕೊಟ್ಟಳು. ಒಂದೇ ಸಮನೆ ಘಟಘಟ ನೀರು ಕುಡಿದವ ಟೇಬಲ್ ಮೇಲೆ ಕೈ ಇಟ್ಟು ತನ್ನ ಕೈಯಿಂದ ಮುಖ ಮುಚ್ಚಿಕೊಂಡು ಕುಳಿತವನು ಬಿಕ್ಕುತ್ತಿದ್ದನು. ನೋಡಿ, ನಾನು ಹೇಳುವುದನ್ನು ಸಮಾಧಾನವಾಗಿ ಕೇಳಿ. ಅವರಿಗೆ ಬೋನ್ ಕ್ಯಾನ್ಸರ್ ಇದೆ, ಇನ್ನೂ ಹೆಚ್ಚು ದಿನ ಬದುಕುವ ಚಾನ್ಸಸ್ ಕಡಿಮೆ ಎಂದಳು. ಬೇರೆ ದಾರಿ ಏನೂ ಇಲ್ಲವಾ? ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಬೇರೆ ದೇಶಕ್ಕೆ ಹೋಗುವುದಾದರೆ ಸರಿ, ಬೇರೆ ದಾರಿ ಇದೆಯಾ ಅಂದರೆ ಆಪರೇಷನ್ ಎಂದವನ ಕಣ್ಣಲ್ಲಿ ನೀರು ಹರಿಯುತ್ತಲೇ ಇತ್ತು. ಮೊದಲ ಬಾರಿಗೆ ಒಬ್ಬರ ಎದುರು ತನ್ನ ಭಾವನೆಗಳನ್ನು ಅರಿಯಲು ಬಿಟ್ಟಿದ್ದು ಅದು ತನ್ನ ತಾಯಿಯ ಸಲುವಾಗಿ. ನೋ, ಅವರು ಇರುವ ಪರಿಸ್ಥಿತಿಗೆ ಬೇರೆ ಯಾವುದೇ ಸೊಲ್ಯೂಷನ್ ಇಲ್ಲ. ಅವರು ಇರುವಷ್ಟು ದಿನ ಅವರನ್ನು ಖುಷಿಯಾಗಿ ನೋಡಿಕೊಳ್ಳಿ, ಅವರಿಗೆ ಯಾವುದೇ ಒತ್ತಡ ಹಾಕಬಾರದು, ಖುಷಿ ಖುಷಿಯಾಗಿ ಇದ್ದಷ್ಟು ಅವರಿಗೆ ಒಳ್ಳೆಯದು ಎಂದವಳ ಮನಸ್ಸು ಭಾರ.
ಅವರನ್ನು ನೋಡಿದ್ದು 2 ದಿನಗಳಾದರೂ ಅವರನ್ನು ಕಂಡವಳಿಗೆ ಆತ್ಮೀಯತೆ. ಅವನ ಮುಖದಲ್ಲಿ ಈಗ ತನಗಾಗಿ ಯಾರೂ ಇಲ್ಲ, ಏನೂ ಇಲ್ಲ ಎಂಬ ಶೂನ್ಯ ಭಾವ. ತಂದೆಯನ್ನು ಕಳೆದುಕೊಂಡವನ ಪಾಲಿಗೆ ಉಳಿದ ಏಕೈಕ ಜೀವ ಇನ್ನೂ ಹೆಚ್ಚು ದಿನ ಬದುಕುವುದಿಲ್ಲ ಎಂದರೆ ಹೇಗೆ ತಾನೇ ಸಹಿಸುವವನು? ಏನೊಂದು ಮಾತನಾಡದೆ ಅಲ್ಲಿಂದ ಎದ್ದು ಹೊರಟನು. ನೇಸರ ಎಷ್ಟೇ ಕೂಗಿದರೂ ಕೇಳಿಸದಂತೆ ಹೊರಟೇ ಹೋದನು. ಅವನಿದ್ದ ಪರಿಸ್ಥಿತಿ ಕಂಡು ಅವನನ್ನು ಒಬ್ಬನನ್ನೇ ಕಳುಹಿಸಲು ಅವಳ ಮನಸ್ಸು ಒಪ್ಪಲಿಲ್ಲ. ಅವನನ್ನು ಹಿಂಬಾಲಿಸಿ ಹೋದಳು. ಅವನು ತನ್ನ ಕಾರು ಓಡಿಸಿಕೊಂಡು ಹೊರಟೇ ಹೋದ. ತಡ ಮಾಡದೆ ಆಟೋವೊಂದನ್ನು ಹಿಡಿದು ಅವನನ್ನೇ ಹಿಂಬಾಲಿಸಿದಳು ನೇಸರ. ಅವನು ಶರವೇಗದಲ್ಲಿ ಕಾರು ಓಡಿಸಿಕೊಂಡು ಹೊರಟ. ಅವನು ಹೋದ ವೇಗಕ್ಕೆ ಅವನಿಗೆಲ್ಲಿ ಅಪಾಯವಾಗುವುದೋ ಎಂಬ ಭಯ ಇವಳಿಗೆ. ಅವನು ತನ್ನ ಮನೆ ತಲುಪಿದ ನಂತರ ನಿಟ್ಟುಸಿರು ಬಿಟ್ಟಳು. ಮೇಡಮ್, ಆಟೋ ಚಾರ್ಜ್ ಎಂದು ಆಟೋ ಡ್ರೈವರ್ ಹೇಳಿದ ಮೇಲೆ ನನ್ನನ್ನು ವಾಪಸ್ ಹಾಸ್ಪಿಟಲ್ ಹತ್ತಿರ ಕರೆದುಕೊಂಡು ಹೋಗುತ್ತೀರಾ ಎಂದು ಹೇಳಿದಾಗ ಅವನು ಸರಿ ಎಂದನು. ನಂತರ ಆಟೋ ಹತ್ತಿ ಕುಳಿತವಳನ್ನು ಪುನಃ ಆಸ್ಪತ್ರೆಗೆ ಬಿಟ್ಟ ನಂತರ ಅವನಿಗೆ ಹಣ ನೀಡಿ ಕಳುಹಿಸಿದಳು. ತನ್ನ ಕ್ಯಾಬಿನ್ ಒಳಗೆ ಬರುವುದರಲ್ಲಿ ಆಗಲೇ ಅವಳ ದಾರಿ ಕಾಯುತ್ತಾ ಕುಳಿತಿದ್ದನು ಆಕಾಶ್. ಅರೆ ಆಕಾಶ್, ನೀನು ಯಾವಾಗ ಬಂದೆ ಎಂದು ನಗುತ್ತಾ ಬಂದು ಅವನೆದುರು ಕುಳಿತಳು ನೇಸರ. ನಾನು ಬಂದು ಅರ್ಧ ಗಂಟೆ ಆಯಿತು. ನೀನು ಎಲ್ಲಿಗೆ ಹೋಗಿದ್ದೆ? ನನಗೂ ಕಾದು ಕಾದು ಸಾಕಾಯಿತು. ಮತ್ತೆ ನೀನೆಲ್ಲೋ ಪಾನಿಪುರಿ ಅಥವಾ ಗೋಬಿ ತಿನ್ನಲು ಹೋಗಿಬಿಟ್ಟೆ ಅಂದುಕೊಂಡಿದ್ದೆ ಎಂದು ಕೇಳಿದನು. ಹ್ಞೂ, ಮತ್ತೆ ನನಗೇನು ಮಾಡುವುದಕ್ಕೆ ಕೆಲಸ ಇಲ್ಲ ನೋಡು ಎಂದು ಮೂತಿ ತಿರುವಿದಳು. ಮತ್ತೆಲ್ಲಿಗೆ ಹೋಗಿದ್ದೆ ಎಂದವನಿಗೆ, ಅದಾ ದೊಡ್ಡ ಕತೆ ಕಣೋ. ನಾನು ಅವತ್ತು ಯಾರದೋ ಕಾರಿಗೆ ಗುದ್ದಿದೆ ಅಲ್ವಾ, ಅವನು ಆಸ್ಪತ್ರೆಗೆ ಬಂದಿದ್ದ, ಅವನ ತಾಯಿಯ ರಿಪೋರ್ಟ್ ತೋರಿಸಲು ಎಂದು ಶುರು ಮಾಡಿ ಅವನು ಆತಂಕದಿಂದ ಹೊರಟವರೆಗೂ ಎಲ್ಲವನ್ನು ಹೇಳಿ ಮುಗಿಸಿದಳು. ಛೆ, ಪಾಪ ಅಲ್ವಾ, ತಂದೆ ತಾಯಿಯನ್ನು ಕಳೆದುಕೊಂಡು ಬದುಕುವ ಕಷ್ಟ ಒಂದೆಡೆಯಾದರೆ ಅವರು ಇನ್ನೂ ಹೆಚ್ಚು ದಿನ ನಮ್ಮ ಜೊತೆ ಇರುವುದಿಲ್ಲ ಎಂಬ ವಿಷಯ ಇದೆಯಲ್ಲ, ಅದು ಹೆಚ್ಚು ನೋವು ಕೊಡುತ್ತದೆ ಕಣೆ. ಇವತ್ತು ನಮ್ಮ ಜೊತೆ ಖುಷಿ ಖುಷಿಯಾಗಿ ಇರುವವರು ನಾಳೇನೋ ನಾಡಿದ್ದೋ ಅಥವಾ ಇನ್ನು ಕೆಲವು ಗಂಟೆಗಳಲ್ಲೋ ಇರುವುದಿಲ್ಲ ಎಂದರೆ ಹೇಗೆ? ಪ್ರತಿಕ್ಷಣ ನರಕ ಆಗಿಬಿಡುತ್ತೆ ಬದುಕು ಎಂದವನಿಗೂ ತನ್ನ ಹೆತ್ತವರ ನೆನಪು ಕಾಡಿತು. ಅವನ ಕೈ ಮೇಲೆ ಕೈ ಇರಿಸಿದವಳು ಕಣ್ಣಲ್ಲೇ ಸಾಂತ್ವನ ಹೇಳಿದಳು. ಅವಳು ವೈದ್ಯೆ. ದಿನಕ್ಕೆ ಇಂತಹ ನೂರಾರು ಪೇಷಂಟ್ಗಳನ್ನು ನೋಡಬಹುದು. ಆದರೆ ಅವಳೊಳಗಿನ ಮಾನವೀಯತೆ ಅದನ್ನು ಹಗುರವಾಗಿ ತಡೆದುಕೊಳ್ಳಲು ಬಿಡಬೇಕಲ್ಲ. ಸರಿ ಸರಿ ಬಾ, ಬೇಗ ಟೈಮ್ ಆಯಿತು, ಮನೆಯಲ್ಲಿ ಕಾಯುತ್ತಾ ಇರುತ್ತಾರೆ ಎಂದು ಅವಸರಿಸಿದನು ಆಕಾಶ್. ಅವಳು ಅವನ ಜೊತೆ ಹೋದಳು. ದಾರಿಯುದ್ದಕ್ಕೂ ಅವನ ಮಾತುಗಳು ಮುಂದುವರೆದರೆ ನೇಸರಾಳ ಆಲೋಚನೆಗಳು ಆದಿತ್ಯನ ಸುತ್ತ ಸುತ್ತುತ್ತಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.